Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ವ್ಲಾಗ್ನ ಸಂಜೆಯಿಂದ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಪ್ರಮೋದ್ಗೆ ಒಂದು ಸ್ವಲ್ಪ ಕೆಲಸ ಆಯಿತು, ಲ್ಯಾಪ್ಟಾಪ್ನ ಸರ್ವೀಸಿಗೆ ಕೊಡಬೇಕಿತ್ತು. ಅಲ್ಲಿಗೋಗಿ ನಾವು ಬಂದಿದ್ದೇನೆ 11, 12 ಆಗೋಯ್ತು. ಅದಾದಮೇಲೆ ನನಗೆ ಸಿಕ್ಕಾಪಟ್ಟೆ ಬಿಸಿಲಲ್ವಾ, ತಲೆನೋವು ಬಂದ್ಬಿಡ್ತು, ಅದಕ್ಕೆ ಮಲಗಿದೆ. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಹರಕೆ ಇತ್ತು ಅಂತ ಹೇಳಿದ್ನಲ್ಲ, ಸೊ ಹರಕೆ ತೀರ್ಸೋಕ್ಕೆ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಕ್ಲೋಸ್ ಇತ್ತು ಆ್ಯಕ್ಚುಲಿ. ಎಷ್ಟು ಗಂಟೆ? 7:30 ಬೆಳಗ್ಗೆ ಓಪನ್ ಆದರೆ ಸಂಜೆ 2:30 ಕ್ಲೋಸ್ ಮಾಡ್ತಾರೆ. ಅದಾದಮೇಲೆ ಇನ್ನು 3:30ಗೆ ಓಪನ್ ಇರೋದು. 3:30ಯಿಂದ 6 ಗಂಟೆ ಗಂಟ ಇದೆ. ಇನ್ನು 7:30ಯಿಂದ 9 ಓ ಕ್ಲಾಕ್ವರೆಗೂ ಇರುತ್ತೆ. ಅದಕ್ಕೆ ನಾವು ಇವಾಗ ಹೊರಡ್ತಾ ಇದ್ದೀವಿ. 4:15ಲ್ಲಿ, 4:30 ಅಷ್ಟರಲ್ಲಿ ರೀಚ್ ಆಗ್ತೀವಿ. ಬ್ಯಾಕ್ ಗೇಟಿಂದ ಹೊರ್ಟೋಗ್ತೀವಿ. ಸೊ ಇವತ್ತು ನಾನು ಹೊಸಾದು ಹಾಕ್ಕೊಂಡಿದ್ದೀನಿ. ಪ್ರಮೋದ್ ಅವರು, ನೀನು ಹೊಸಾದು ಹಾಕ್ಕೊಂಡಿದ್ದೀಯಾ, ನಾನು ಹೊಸಾದು ಹಾಕೋತೀನಿ ಹಾಗಿದ್ರೆ ಅಂದ್ಬಿಟ್ಟು ಅವರು ಹೊಸದನ್ನೇ ಹಾಕ್ಕೊಂಡಿದ್ದಾರೆ. ನಮ್ಮ ಮನೇಲಿ ಪೈಪೋಟಿ ಜಾಸ್ತಿ ಗೈಸ್. ಆಮೇಲೆ ಗೈಸ್, ಸ್ನಾನಕ್ಕೆ ನೀರು ಬಿಟ್ಟಿದ್ದೀನಿ. ಅದು ಬೆಳಗ್ಗೆ ಏನು ಮಾಡಿದ್ದೀನಿ ಅಂದರೆ, ಮಾರ್ನಿಂಗ್ ಹೋಗುವಾಗಲೇ ನಾನು ಗೀಸರ್ನ ಬ್ರಷ್ ಮಾಡಿಕೊಂಡು ಗೀಸರ್ ಆನ್ ಮಾಡಿಬಿಟ್ಟು ಮರ್ತ್ಕೊಂಡು ಹೊರ್ಟೋಗಿದ್ದೀನಿ. ಆಫೇ ಮಾಡಿರಲಿಲ್ಲ. ಆಮೇಲೆ 12 ಗಂಟೆಗೆ ಬಂದು ಆಫ್ ಮಾಡಿದ್ದೀನಿ. ಸೊ ಅದೆಲ್ಲ ತಣ್ಣಗಾಗ್ಬಿಟ್ಟಿದೆಯೇನೋ ಅಂತ ಅಂದರೆ ಪ್ರಮೋದ್ ಅವರು ಹ್ಞೂ ಅಂದರು. ಕೈ ಇಟ್ಟೆ ಸುಡಿಸ್ಬಿಟ್ರು ಗೈಸ್. ಸೈಲೆಂಟು ಅಂತಿರಲ್ಲ, ಎಷ್ಟೆಲ್ಲ ಕಿತಾಪತಿ ಮಾಡ್ತಾರೆ ಗೊತ್ತಾ? ಅಯ್ಯಪ್ಪ ಅಂದ್ಬಿಟ್ಟು ತೆಗೆದ್ಬಿಟ್ಟೆ ನಾನು. ಕಿಸ ಕಿಸ ಅಂತ ನಗ್ತಾ ಕೂತಿದ್ರು. ಸೊ ಇವಾಗ ಪ್ರಮೋದ್ ಅವ್ರು ಏನಕ್ಕೆ ಓಡಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ದೇವಸ್ಥಾನಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ಹರಕೆ ಮಾಡ್ಕೊಂಡಿದ್ವಲ್ಲ, ಸೊ ಅದೆಲ್ಲ ತೀರಿಸ್ಬೇಕಲ್ಲ, ಮಡ್ಲಕ್ಕಿ ಎಲ್ಲ ಕೊಟ್ಟು ಅದಕ್ಕೆ ಇಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ತಟ್ಟೆ ಕೂಡ ಇಲ್ಲಿಂದನೇ ತೊಗೊಂಡೋಗ್ಬೇಕು, ಯಾಕಂದರೆ ಹೊರಗಡೆ ನಾವೇನು ತೊಗೊಳಲ್ಲ, ಎಲ್ಲ ಮನೆಯಿಂದನೇ ತೊಗೊಂಡೋಗ್ತಿದ್ವಿ ರೀ. ಇದು ಬೇಡ, ಇನ್ನೊಂದು ದೊಡ್ಡದಿದೆ ನೋಡು, ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ. ಇವತ್ತು ಇದೊಂದು ಹರಕೆ ತೀರಿಸ್ಬಿಟ್ರೆ ಇನ್ಯಾವುದೂ ಇಲ್ಲ ಗೈಸ್ ನಮಗೆ, ಆರಾಮು. ಬೇಗ ಅಂದರೆ ನಾವು ಜಾಸ್ತಿ ದೊಡ್ಡ ಹರಕೆ ಏನು ಮಾಡ್ಕೊಳ್ಳೋಕೆ ಹೋಗಲ್ಲ, ಮಾಡ್ಕೊಳ್ಳೋದೇ ಈ ಥರ ಸಣ್ಣ ಪುಟ್ಟ ಹರಕೆ. ಅದನ್ನು ಬೇಗ ತೀರಿಸ್ಬಿಟ್ರೆ ನಮಗೆ ಒಳ್ಳೇದಲ್ವಾ? ದೇವರು ನಮಗೆ ಬೇಗ ಒಳ್ಳೇದು ಮಾಡಿರ್ತಾರೆ. ಸೊ ನಾವು ಬೇಗ ಹರಕೆ ತೀರಿಸಿದ್ರೆ ಇನ್ನೂ ಒಳ್ಳೇದಾಗುತ್ತೆ. ಸೊ ತೋರಿಸ್ತೀನಿ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅಂತ. ಆ್ಯಂಡ್ ನನಗೆ ಬೆಳಗ್ಗೆ ಬೇರೆ ನಲ್ಲಿಕಾಯಿ ತಿನ್ಬೇಕು, ನಲ್ಲಿಕಾಯಿ ತಿನ್ನಬೇಕು ಅಂತಿದ್ದೆ. ಅದಕ್ಕೆ ಪ್ರಮೋದ್ ಅವರು ಸಂಜೆ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ನಲ್ಲಿಕಾಯಿ ಸಿಗುತ್ತೆ, ಬೆಳಗ್ಗೆನೇ ಹೊರಟೋರು ಸಿಗಲ್ಲ ಅಂತ ಹೇಳಿದರು. ಅದು ನೋಡಿದ್ರೆ ನಾನು ಹೋಟೆಲ್ಗೆ ಹೋಗಿದ್ದೆ ಟಿಫನ್ ತಿನ್ನೋಣ ಅಂದ್ಬಿಟ್ಟು. ಅಲ್ಲೇ ಒಂದು ಕಾಂಪ್ಲೆಕ್ಸ್ ಹತ್ರ ಮರ ಬಿಟ್ಟಿತ್ತು, ಅಲ್ಲಿ ಕಿತ್ಕೊಟ್ಟಿದ್ದಾರೆ. ಇನ್ನೂ ತಿಂದಿಲ್ಲ, ಬಂದು ತಿಂತೀನಿ. ಸೊ ಬನ್ನಿ ಎಸ್, ಹೊರಡೋಣ, ತೋರಿಸ್ತೀನಿ ಏನೆಲ್ಲ ರೆಡಿ ಮಾಡಿದ್ದಾರೆ ಅಂತ. ನಂಗಿನ್ನೂ ಅಷ್ಟೊಂದು ಕಲ್ತಿಲ್ಲ ನಾನು. ಇವಾಗ ನೋಡಿ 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 ಸ್ವಲ್ಪ ಸ್ವಲ್ಪ ಕಲ್ತ್ಕೋತಾ ಇದ್ದೀನಿ ಏನೆಲ್ಲ ಬೇಕು ಅಂತ.
ಪ್ರಮೋದ್ಗೆ ನಾನು ಏನೇ ಕೇಳಿದ್ರು ಅವರು ಸ್ಪಾಟಲ್ಲಿ ನನಗೆ ಕೊಡಿಸ್ಬಿಡ್ತಾರೆ. ಸೊ ನಾನು ಬರೀ ನಲ್ಲಿಕಾಯಿ ಕೇಳಿದ್ದು, ಅದನ್ನೇ ಅವರು ಸರಿ ಆಯಿತು ಅಂದ್ಬಿಟ್ಟು ನೆನ್ನೆ ಫುಲ್ಲು ಅವರು ಇಡೀ ಸಿಟಿನೇ ಸುತ್ತಿಸಿದ್ರು, ಬಟ್ ನಮಗೆ ಸಿಗಲೇ ಇಲ್ಲ. ಇಲ್ಲಿ ನಮಗೆ ಅವತ್ತು ನೋಡ್ಕೊಂಡು ಹೋಗಿದ್ದೆ, ಪ್ರಮೋದ್ ಆಫೀಸ್ ಹತ್ರ ಹೋಗ್ತಿದ್ನಲ್ಲ ನಾನು, ಆ ಚೆಕ್ ಹಾಕಕ್ಕೆ ಹೋದಾಗ ಅವತ್ತು ನೋಡಿದ್ದೆ, ಅದಕ್ಕೆ ಅವರು ನನಗೆ ಕಿತ್ಕೊಡ್ತಾ ಇದ್ದಾರೆ. ಇಷ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಬಂದು ಅಕ್ಕಿ, ಒಂದು ಚಿಪ್ಪು ಬಾಳೆಹಣ್ಣು ಆ್ಯಂಡ್ ಎಲೆ ಅಡಿಕೆ, ಅರಿಶಿನ, ಕುಂಕುಮ ಆ್ಯಂಡ್ ಇದೇ ಸೀರೆ ಗೈಸ್ ನಾವು ತೊಗೊಂಡಿದ್ದು. ಆಮೇಲೆ ಕೊಬ್ಬರಿ ಒಂದು ಸಣ್ಣ ಬೆಲ್ಲ, ಆಮೇಲೆ ಸ್ಯಾರಿ ಮ್ಯಾಚಿಂಗು ಬ್ಯಾಂಗಲ್ ತಂದಿದ್ದೀವಿ. ಗ್ರೀನ್ ಅದು ಸ್ಯಾರಿ. ನಿಮ್ಗೆ ವಿಡಿಯೋದಲ್ಲಿ ಯಾವ ಕಲರ್ ಕಾಣ್ತಿದೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಗ್ರೀನೇ ತಂದಿದ್ದೀವಿ. ಆ್ಯಂಡ್ ಆ್ಯಪಲ್ ತೊಗೊಂಡಿದ್ದಾರೆ ನಮ್ಮ ಮರದ್ದು ಸೀಬೆ ಹಣ್ಣು. ಇನ್ನೇನು ಹಾಕಬೇಕು ರೀ? ಹೂವು ಇಡಬೇಕು, ನಮ್ಮ ಮಮ್ಮಿ ಕಟ್ಕೊಟ್ಟಿದ್ದಾರೆ, ಅದನ್ನೇ ಇಟ್ಕೊಳ್ತೀವಿ. ಇದು ಇಟ್ಕೊಳ್ಳೋಕ್ಕೆ ನಾವು ಅಲ್ಲೇ ತೊಗೊಂಡ್ರೆ ನಮ್ಗೆ ಈ ಥರ ಇಟ್ಕೊಳ್ಳೋಕೆ ಕೊಡ್ತಾರೆ, ಬಟ್ ನಾವೇ ಮನೆಯಿಂದ ಎಲ್ಲ ತೊಗೊಂಡೋಗ್ತಿರೋದ್ರಿಂದ ಇದೊಂದು ತಟ್ಟೆ ಅಂತಾರ ಏನೂ ಗೊತ್ತಿಲ್ಲ ಗೈಸ್, ಅಷ್ಟೊಂದು ದೊಡ್ಡದಿದೆ. ಅದೇ ಬೇಕು, ಎಲ್ಲ ಇಟ್ಕೊಳ್ಳೋಕೆ ಕರೆಕ್ಟಾಗಿದೆ. ಎಸ್ ಗೈಸ್, ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಪೂಜೆ ಸಾಮಾನು ಒಂದು ಬ್ಯಾಗ್ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಒಬ್ರದ್ದು ಆ್ಯನಿವರ್ಸರಿ ಇದೆ, ನನ್ನ ಸಬ್ಸ್ಕ್ರೈಬರ್ಸ್ ಅವರು ಒಂದ್ಸಲ ನನಗೆ ಇವಾಗ ಒಂದು 3 ಡೇಸ್ ಬ್ಯಾಕ್ ಸಿಕ್ಕಿದ್ರು. ಒಂದು ಕಡೆ ಇಡ್ಲಿ ಫೇಮಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ತಿನ್ನೋಕೆ ಹೋದಾಗ ಅವರು ಬಂದಿದ್ದರು, ಮಾತಾಡ್ಸಿದ್ರು. ಅವ್ರ ಹೆಸರು ಸೌಮ್ಯ ಅಂತ ಆ್ಯಂಡ್ ಅವ್ರ ಹಸ್ಬೆಂಡ್ ಹೆಸರು ಶಿವು ಅಂತ. ಅವ್ರದ್ದು ಆ್ಯನಿವರ್ಸರಿ ಇದೆ ಇವತ್ತು, ವಿಶ್ ಮಾಡಿ ಅಂತ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. So happy wedding anniversary both of you. Happy ಆಗಿರಿ ಲೈಫ್ ಲಾಂಗ್ ಯಾವಾಗ್ಲೂ. ರೀ ಬನ್ನಿ, ಇನ್ನೂ ರೆಡಿ ಆಗ್ತಿದೆಯಾ? ಹಿಂಗೆ ರೆಡಿ ಮಾಡ್ಕೊಂಡಿದ್ದೀವಿ ಗೈಸ್. ಫೇಸೇ ತೋರಿಸ್ತಾ ಇಲ್ಲ ಅವ್ರು, ಇನ್ನೂ ರೆಡಿ ಆಗ್ತಾಯಿದ್ದಾರೆ. ನಾನು ಅದಕ್ಕೆ ಬೈಯೋದು ಗೈಸ್, ಲೇಟ್, ಸಿಕ್ಕಾಪಟ್ಟೆ ಲೇಟ್. ಹಾಯ್ ಮಾಡು
ಆಯ್ತು.
ಅಷ್ಟೆ, ಇನ್ನೇನು ಮಾತಾಡ ಕಲಿಸ್ತೀನಿ ಗೈಸ್, ಮಾಡ್ಬೇಕು ಅವ್ರ ಮೇಲೆ ವೀಡಿಯೋನ, ಹಂಗೆ ಮಾಡ್ತೀನಿ ಅವ್ರಿಗೆ. ಇನ್ನೇನು ಹುಡುಕ್ತಿದ್ಯಾ?
ವಾಟರ್ ಬಾಟಲ್ ಇತ್ತಲ್ಲ.
ಬೇಡ, ಅಲ್ಲೊಂದು ತೊಗೊಂಡ್ರಾಯ್ತವ. ಎಸ್, ಇವಾಗ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ. ಈ ಜಾಗ ನನಗೆ ತುಂಬ ಫೇವ್ರೇಟ್ ಗೈಸ್. ಯಾವಾಗ ಹೋದರೂ ನಾನು ಇಲ್ಲೇ ವಿಡಿಯೋ ಮಾಡ್ತೀನಿ. ತುಂಬ ಸಲ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನನ್ನ ಫ್ರೆಂಡ್ಸ್ಗಳ ಜೊತೆ ಆ್ಯಂಡ್ ಪ್ರಮೋದ್ ಜೊತೆ ನಾನು ಅಲ್ಲೇ ನಾನು ವೀಡಿಯೋ ಮಾಡೋದು. ಯಾಕಂದರೆ ಅದು ಒಂಥರ ಗುಹೆ ಥರ ಇದೆ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಪ್ಲೇಸ್ ಅದು. ಒಂದಿನ ನಿಲ್ಲಿಸ್ಬಿಟ್ಟು ರೀಲ್ಸ್ ಮಾಡೋಣ ಅಂದ್ಕೊಳ್ತೀನಿ, ನಮ್ಮದು ಭಯನೇ ಆಗಿಬಿಡುತ್ತೆ ಅಲ್ಲಿ ನಿಲ್ಸೋಕ್ಕೇ, ಅಯ್ಯೋ ಕಳ್ಳರೋ ಏನೋ ಅಂದ್ಬಿಟ್ಟು. ಸೊ ಫೈನಲಿ ಬೆಟ್ಟ ರೀಚ್ ಆದ್ವಿ. ನಂಗೆ ನಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಡೈರೆಕ್ಟ್ ನಾವು ಒಳಗಡೆನೆ ಬಿಡಿಸ್ಕೊಂಡ್ವಿ ಬೈಕ್ನ ಅವ್ರ ಹತ್ರ ಹೇಳಿಬಿಟ್ಟು.
ದೇವಸ್ಥಾನ ಮುಂದೆನೇ ನಾವು ಪಾರ್ಕಿಂಗ್ನ ಮಾಡ್ಕೊಳ್ತೀವಿ. ಯಾಕಂದರೆ ಅಲ್ಲೆಲ್ಲ ನಿಲ್ಲಿಸಿ ಮತ್ತೆ ನಾವಲ್ಲೆಲ್ಲ ಸ್ಟೆಪ್ ಹತ್ಕೊಂಡು ಬರೋಕ್ಕಾಗಲ್ಲ. ಮೊದಲೇ ನನಗೆ ಆಗ್ತಾ ಇರಲಿಲ್ಲ ಸಿಕ್ಕಾಪಟ್ಟೆ. ಸೊ ಅದರಿಂದ ನಾವು ಅವ್ರ ಹತ್ರ ಕೇಳಿಬಿಟ್ಟು ಒಳಗಡೆನೇ ಬಿಡಿಸ್ಕೊಂಡ್ವಿ. ಜನ ನೋಡಿದ್ಮೇಲಂತೂ ಹೀಗೆ ನಾವು ಕ್ಯೂವಲ್ಲಿ ಹೋಗೋಕ್ಕಾಗತ್ತೆ ಅಂತ ಸಿಕ್ಕಾಪಟ್ಟೆ ಭಯ ಆಯಿತು. ನಾನು ಪ್ರಮೋದ್ಗೆ ಹೇಳ್ತಾ ಇದ್ದೆ, ಎಷ್ಟೊಂದು ಜನ ಇದ್ದಾರೆ, ಹೆಂಗೆ ಹೋಗೋದು ನಾವು ಅಂದ್ಕೊಂಡು. ನಾವು ಬೆಳಗ್ಗೆನೇ ಬರೋ ಪ್ಲ್ಯಾನ್ ಇತ್ತು, ಬಟ್ ಬರೋಕ್ಕಾಗಲಿಲ್ಲ. ಸೊ ನೀವೇ ನೋಡಿ ಇವಾಗ ಜನನ ಹಂಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಆಗ್ತಾನೇ ಇದ್ದಾರೆ, ಆಗ್ತಾನೇ ಇದ್ದಾರೆ ಹೊರ್ತು ಕಡಿಮೆ ಅಂತೂ ಆಗಲೇ ಇಲ್ಲ. ನಾವು ಬಂದಿದ್ದು 4:30, 4:45 ಏನೋ ಆಯಿತು. ಟಿಕೆಟ್ ಇಲ್ಲಿ 100 ರುಪೀಸ್ ಟಿಕೆಟ್ ತೊಗೊಳಕ್ಕೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಒಬ್ರಿಗೆ 100, ಇಬ್ರಿಗೆ 200. ಅದಕ್ಕೆ ಎರಡು ಲಾಡು ಕೊಡ್ತಾರೆ. ನನಗಂತೂ ಕೋತಿ ಅಂದರೆ ಭಯ, ಅಲ್ಲಲ್ಲೇ ಓಡಾಡ್ತಿತ್ತು. ಪ್ರಮೋದ್ ಅವ್ರು ವೀಡಿಯೋ ಮಾಡ್ಕೊಂಡ್ರು. ಲಾಸ್ಟ್ ಟೈಮ್ ನಾವು ಹೋದಾಗ ಯಾವುದೋ ಮೊಬೈಲ್ ಕಿತ್ಕೊಂಡು ಆಟ ಆಡ್ತಿತ್ತು ಕೋತಿ, ಅದಕ್ಕೆ ನನಗೆ ಭಯ. ಸೊ ಒಳಗಡೆ ಬಂದ್ವಿ, ಅಲ್ಲೇ ರೆಡಿ ಮಾಡ್ಕೊಳ್ಳೋಣ, ಇಲ್ಲೆಲ್ಲ ಕೋತಿಗಳ ಕಾಟ, ಸುಮ್ಮನೆ ಎಳೆದು ಎಲ್ಲನ ಹಾಳು ಮಾಡಿಬಿಡ್ತವೆ ಅಂದ್ಬಿಟ್ಟು ನಾವು ಒಳಗಡೆನೇ ರೆಡಿ ಮಾಡ್ಕೋತಾ ಇದ್ವಿ. ಆ್ಯಂಡ್ ಇಲ್ಲೂ ಒಂದಷ್ಟು ಜನ ಬಿಡಿಸ್ಕೋತಾರೆ, ಮಡ್ಲಕ್ಕಿ ಕೊಡೋರು, ಹರಕೆ ತೀರ್ಸೋರೆಲ್ಲ ಇಲ್ಲಿ ಬಿಡಿಸ್ಕೋತಾರೆ. ಆ್ಯಂಡ್ ದರ್ಶನ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಏನಾದರೂ ಸ್ಪೈಸಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಪ್ರಮೋದ್ ಅವರು ಚಪ್ಪಲಿ ಹಾಕೊಂಡು ಹೋಗೋಣ, ಬರೀ ಕಾಲಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ ಬಾ ಅಂದ್ಬಿಟ್ಟು ಚಪ್ಪಲಿ ಹಾಕೊಂಡು ಹೋಗೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ಪೂಜೆ ಸಾಮಾನೆಲ್ಲ ಇತ್ತಲ್ಲ, ಎಲ್ಲ ಡಿಕ್ಕಿಗೆ ಹಾಕಿ ನಾವು ಸೊ ಆಮೇಲೆ ಸ್ನ್ಯಾಕ್ಸ್ ತಿನ್ನೋಕೆ ಹೋದ್ವಿ. ನಾನು ಮಾವಿನಕಾಯಿ ಚುರುಮುರಿ ತಿಂದೆ, ಮತ್ತು ಬಜ್ಜಿ ಏನೋ ತಿಂದೆ ಅಷ್ಟೇ, ನೀನು ತಿನ್ನೋಕ್ಕಾಗಲಿಲ್ಲ. ಅವೆರಡಕ್ಕೆ ಹೊಟ್ಟೆ ತುಂಬೋಯ್ತು ನಮಗೆ. ಆ್ಯಂಡ್ ಮಧ್ಯಾಹ್ನನೂ ಊಟ ಮಾಡಿರಲಿಲ್ವ, ಅಷ್ಟು ಸ್ನ್ಯಾಕ್ಸು ಜಾಸ್ತಿ ಸೇರಲಿಲ್ಲ. ಆ್ಯಂಡ್ ನಾವು ಹೊರಗಡೆ ಹೋಗಿ ಅಲ್ಲೊಂದು ಸ್ವಲ್ಪ ಇನ್ನೇನಾರು ಬೇರೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಲ್ಯಾಪ್ಟಾಪ್ ಇಸ್ಕೊಂಡು ಅಂದ್ಕೊಂಡು ತೊಗೋತಾ ಇದ್ದೀವಿ. ಮೆಣಸಿನ್ಕಾಯಿ ಬಜ್ಜಿ ಅಂತೂ ಸಿಕ್ಕಾಪಟ್ಟೆ ಸ್ಪೈಸಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಗೈಸ್. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಊಟನೂ ಪಾರ್ಸೆಲ್ ತಂದುಬಿಟ್ಟಿದ್ದೀವಿ, ಮಟನ್ ಬಿರಿಯಾನಿನ ನಮಗೆ ಮತ್ತು ನಮ್ಮ ಮಾವಂಗೆ. ಆ್ಯಂಡ್ ನಾವು ಕೂಡ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ವಿ, ಊಟ ಏನು ಮಾಡಲಿಲ್ಲ ಅಷ್ಟೇ. ಆ್ಯಂಡ್ ಲ್ಯಾಪ್ಟಾಪ್ ಕಲೆಕ್ಟ್ ಮಾಡ್ಕೋಬೇಕಿತ್ತಲ್ಲ, ಅದನ್ನು ಕಲೆಕ್ಟ್ ಮಾಡಿಕೊಂಡು ಒಟ್ಟಿಗೆ ಮನೆಗೆ ಬಂದಿದ್ದೀವಿ. ಇವಾಗ ನಮ್ಮ ಮಾವಂಗೆ ಊಟ ಹಾಕ್ಕೊಡ್ಬೇಕು. ಆ್ಯಂಡ್ ನಾವು ರಶ್ ಇದ್ದಾಗ ಏನು ಮಾಡ್ತೀವಿ ಅಂದರೆ, ಈ ರೀತಿ 100 ರುಪೀಸ್ದು ಟಿಕೆಟ್ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಪೊಲೀಸವ್ರು ಕೇಳಿದ್ರೆ ಒಳಗಡೆ ಬಿಟ್ಕೊಡ್ತಾರೆ ನಮಗೆ. ಸೊ ಯಾವಾಗ ಹೋದರೂ ಅಷ್ಟೇ, ನಾವು ಹಂಗೆ ಹೋಗಿ ದರ್ಶನ ಮಾಡೋದು. ಸೊ ತುಂಬ ಚೆನ್ನಾಗಿ ನೋಡ್ಬೋದು. ಈಗ ನಾರ್ಮಲ್ ಕ್ಯೂವಲ್ಲಾದರೆ ಏನು ಮಾಡ್ತಾರೆ ಅಂದರೆ, ಜನಗಳು ಸುಮ್ಮನೆ ನೂಕಾಡ್ತಾರೆ, ನಮ್ಗೆ ಆಗ್ತಾ ಇರಲ್ಲ, ಆದರೂ ನೂಕು ನುಗ್ಗಲು ಮಾಡಿಬಿಡ್ತಾರೆ ಅಂದ್ಬಿಟ್ಟು ನಾವು ಆ ರೀತಿ ಹೋಗ್ತೀವಿ. ಅದಕ್ಕೆ ಯಾವಾಗ ಹೋದರೂ ಕೇಳ್ತೀವಿ ನಾರ್ಮಲಾಗಿ, ಹೆಣ್ಮಕ್ಳು ಇದ್ದಾರೆ, ಸೊ ಇಲ್ಲೆಲ್ಲ ಗಂಡಸರು ಜಾಸ್ತಿ ಇರೋದ್ರಿಂದ ಅಂದರೆ ಬಿಟ್ಕೊಡ್ತಾರೆ. ಈ ಸಲ ನಾವು ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತಲ್ಲ, ಸೊ ಅದರಿಂದ ಅವರು ಬ್ಯಾಗ್ ನೋಡ್ತಿದ್ದಂಗೆ ಅವರೇ ಕಳಿಸಿದ್ರು, ಕೊಡಿ ಹೋಗಿ ಅಂತ. ಆ್ಯಂಡ್ ಸೀರೆಗೆ ನಾವು ಬಿಲ್ಲೇ ಹಾಕ್ಸಿರ್ಲಿಲ್ಲ ಈ ಕಡೆ ಬಂದಿರೋ ಕಾರಣದಿಂದ. ಸೊ ಪೂಜೆ ಮಾಡ್ಬಿಟ್ಟು ಸೀರೆ ಕೊಟ್ಟರು, ಮತ್ತೆ ಹೋಗಿ ನಾವು ಬಿಲ್ ಹಾಕ್ಸಿ ಅಲ್ಲಿ ಸೀರೆ ಕೊಟ್ಬಿಟ್ಟು ದರ್ಶನ ಮಾಡ್ಕೊಂಡು ಚೆನ್ನಾಗಿ ಆಯಿತು. ಇನ್ನು ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ. ಸೊ ನೋಡೋಣ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ special day to me and Pramod. ತುಂಬ ಖುಷಿಯಾದ ದಿನ ನಮ್ಮಿಬ್ಬರಿಗೆ. And thank you, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.